ನಾವು ಇವತ್ತು ಮುರುಡಿ ಗ್ರಾಮದಲ್ಲಿ, ಯಲಬುರ್ಗಾ ತಾಲೂಕು ಮುರುಡಿ ಗ್ರಾಮದಲ್ಲಿರ್ತಕ್ಕಂಥ ಶ್ರೀಯುತ ಮುರುಡಿ ಭೀಮಜ್ಜನವರ ಒಂದು ತಪೋಭೂಮಿಗೆ ಬಂದಿದ್ದೇವೆ. ಸುಮಾರು ಎರಡು ಸಾವಿರ ಹದಿನೈದರಿಂದ ಹತ್ತೊಂಬತ್ತು ನೂರ ಐವತ್ತಾರರವರೆಗೆ ಏನು ಭೂಮಜ್ಜ ಭೀಮಜ್ಜನವರ ಒಂದು ಕಾಲಮಾನ ಇತ್ತು. ಆ ಸಮಯದಲ್ಲಿ ಮುರುಡಿ ಭೀಮಜ್ಜನವರು ಅಂತಂದರೆ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ಆಧ್ಯಾತ್ಮ ಜೀವಿಗಳು ಮತ್ತು ಈ ಭಾಗದ ಸ್ವಾತಂತ್ರ್ಯ ಯೋಧರಿಗೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದರು. ಮತ್ತು ಸ್ವತಃ ಅವರು ಆಧ್ಯಾತ್ಮಿಕ ಜೀವನವನ್ನು ಆಗರ್ಭ ಶ್ರೀಮಂತರಾಗಿದ್ದರು ಕೂಡ. ದೇಸಾಯಿ ಮನೆತನದವರು ಅವರು, ಮುರುಡಿ ದೇಸಾಯಿ ಅವ್ರ ಮನೆತನದ ಭೀಮಜ್ಜನವರು ಆ ಕಾಲದಲ್ಲೇ ಗಾಂಧಿ ತತ್ವವನ್ನು ಅಳ ಅಳವಡಿಸಿಕೊಂಡಿದ್ದರು ಕೂಡ. ಸ್ವಾಮಿ ರಮಾನಂದ ತೀರ್ಥರ ಶಿಷ್ಯರಾಗಿ ಅವರು ಈ ಭಾಗದಲ್ಲಿ ಸಾಕಷ್ಟು ಸೇವೆ ಸಲ್ಲಿಸಿದ್ದರೆ, ವಿಶೇಷವಾಗಿ ಗಾಂಧೀಜಿ ತತ್ವಗಳನ್ನು ಅಳವಡಿಸ್ಕೊಂಡವರು. ಸ್ವಾತಂತ್ರ್ಯ ಯೋಧರಿಗೆ ಮಾರ್ಗದರ್ಶನ ಮಾಡೋದಲ್ಲದೆ ಆವಾಗಿನ ಹರಿಜನರಿಗೆ ಏನು ಸೌಲಭ್ಯ ಕೊಡುವು, ಅವ್ರಿಗೆ ಏನು ಅಸ್ಪೃಶ್ಯತೆ ಹೋಗಲಾಡಿಸೋಕ್ಕೆ ತಮ್ಮದೇ ಆದಂಥ ಒಂದು ಪ್ರಯತ್ನವನ್ನು ಈ ಭಾಗದಲ್ಲಿ ಮಾಡಿದವರು ಮುರುಡಿ ಭೀಮಜ್ಜನವರು. ಅವರು ಏನು ಮಾಡಿದ್ರಪ್ಪ ಅಂತಂದರೆ, ಹತ್ತೊಂಬತ್ತು ನೂರ ಐವತ್ತಾರರ ಕಾಲ ಆದರೂ ಕೇವಲ ಅವರು ಆಯಸ್ಸು ಇದ್ದದ್ದು ಕೇವಲ ನಲವತ್ತೊಂದು ವರ್ಷ. ಆ ನಲವತ್ತೊಂದು ವರ್ಷದಲ್ಲಿ ಈ ಭಾಗದ ಒಂದು ತಮ್ಮ ಆಧ್ಯಾತ್ಮಿಕ ಜೀವನವನ್ನು ನಡೆಸಿದರು. ಸ್ವತಃ ಇಲ್ಲಿ ಆಯುರ್ವೇದಿಕ್ ಹಾಸ್ಪಿಟಲ್, ಆಯುರ್ವೇದಿಕ್ ಆಸ್ಪತ್ರೆ ಕೂಡ ನಡೆಸ್ತಾ ಇದ್ದರು ಈ ಜಾಗದಲ್ಲಿ.
ಈ ಜಾಗದಲ್ಲಿ ಹ್ಞೂ ಹ್ಞೂ
ಮತ್ತು ಈ ಭಾಗದ ಏನು ಸ್ವಾತಂತ್ರ್ಯ ಯೋಧರಿದ್ದರು ಅವರೆಲ್ಲ ಇಲ್ಲಿ ಬಂದು ಅಜ್ಜರ ಮಾರ್ಗದರ್ಶನ ತಗೋತಿದ್ರು.
ಹ್ಞೂ
ನಮ್ಮ ಪುಂಡ್ಲಿಕಪ್ಪಜ್ಜನವರು ಜ್ಞಾನಮೂಟೆ ಮಾಜಿ ಶಾಸಕ, ಕುಷ್ಟಗಿ ಮಾಜಿ ಶಾಸಕರಂತ ಪುಂಡ್ಲಿಕಪ್ಪಜ್ಜ ಜ್ಞಾನಮೂಟೆಯವರು ಅವ್ರನ್ನ ಗುರುಗಳಾಗಿ ಸ್ವೀಕಾರ ಮಾಡಿದ್ರು ಆಗಿನ ಕಾಲದಲ್ಲೇ. ಗಜೇಂದ್ರಗಡ ಶಿಬಿರಾಧಿಪತಿಗಳವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪುಂಡ್ಲಿಕಪ್ಪನವರು ಅವರ ಗುರುಗಳಾಗಿ ಇವ್ರನ್ನ ಸ್ವೀಕಾರ ಮಾಡಿದ್ರು.
ಹ್ಞೂ ಪುಂಡ್ಲಿಕ ಬಜ್ಜಾರ. ಹ್ಞೂ
ಇವ್ರ ಬಗ್ಗೆ ಅವ್ರಿಗೆ ಅಪಾರ ಭಕ್ತಿ.
ಹ್ಞೂ
ಇವತ್ತಿಗೂ ಅವರಿರುವವರೆಗೆ ತಮ್ಮ ಪು ಅವರ ಇವರು ಭೀಮಜ್ಜನವ್ರ ಪುಣ್ಯಸ್ಮರಣೆ ಮಾಡ್ಕೋತ ಬಂದರು.
ಹ್ಞೂ
ಇವತ್ತಿನ ದಿವಸ ಅವ್ರ ಮೊಮ್ಮಕ್ಕಳು ಕೂಡ ಅದನ್ನು ಮುಂದುವರ್ಸ್ಯಾರ.
ಹ್ಞೂ
ಅವ್ರ ಮೊಮ್ಮಗಳು ಮೊಮ್ಮಗ ಅಮೃತರಾಜ್ ಜ್ಞಾನಮೋಟೆಯವ್ರ ನೇತೃತ್ವದಲ್ಲಿ ಇವತ್ತಿಗೂ ಈ ಆಷಾಢ ಬಹುಳ ಈ ದಿವಸ ನಾವು ಮುರುಡಿ ಭೀಮಜ್ಜನವರ ಪುಣ್ಯತಿಥಿಯನ್ನು ಕುಷ್ಟಗಿಯೊಳಗೆ ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ.
ಹ್ಞೂ ಹ್ಞೂ
ಅವ್ರ ನಲವತ್ತೆರಡನೇ ಪುಣ್ಯತಿಥಿ ಈಗ.
ಹ್ಞೂ ಹ್ಞೂ
ಜೊತೆಗೆ ಪುಂಡ್ಲಿಕಪ್ಪವ್ರ ಹನ್ನೆರಡನೇ ಪುಣ್ಯಸ್ಮರಣೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತೀವಿ.
ಹ್ಞೂ
ಮುರುಡಿ ಭೀಮಜ್ಜನವರು ಅಂತಂದರೆ ಈ ಭಾಗದ ನಡೆದಾಡೋ ದೇವರಂದ್ರೂ ಅಡ್ಡಿಲ್ಲ.
ಹ್ಞೂ
ಯಾಕಂದರೆ ಅವ್ರಿಗೆ ಸಾಕಷ್ಟು ಗೌರವ ಇತ್ತು. ಅವರು ಹೇಳಿದಂತೆ ನಡೀತಿದ್ರು.
ಹ್ಞೂ
ತಮ್ಮ ಶಿಷ್ಯರಿಗೆ ಏನು ಸಂದೇಶ ಕೊಡ್ತಿದ್ರು ಅಂದರೆ, ಅಹಿಂಸಾತ್ಮಕ ಚಳವಳಿ ನಡೆಸ್ರಿ, ಯಾವುದೇ ಅನ್ಯಾಯಕ್ಕೆ ಮಾಡಬೇಡ್ರಿ, ಯಾವುದೇ ಕೊಲೆ ಸುಲಿಗೆಗಳನ್ನು ಅತ್ಯಾಚಾರಗಳನ್ನು ಮಾಡಬೇಡ್ರಿ, ಆ ಥರ ಮಾಡಿದರೆ ನನಗೆ ಭಾಳ ನೋವಾಗ್ತದೆ.
ಹ್ಞೂ
ಅವರು ಸ್ವಾತಂತ್ರ್ಯ ಯೋಧರು ಕೆಲವೊಂದು ಸಾರಿ ಏನು ಮಾಡ್ತಿದ್ರು ಅಂದರೆ, ಯಾರಿಗಾದರೂ ಏನಾದರೂ ತಪ್ಪು ನಡ ತಪ್ಪು ತಿಳುವಳಿಕೆ ಮಾಡಿದ್ರು, ತಪ್ಪು ತಪ್ಪಾಗಿ ನಡವಳ್ಕೊಂಡು ನಡ್ಕೊಂಡ್ರು ಅಂದರೆ ಇವರು ಸ್ವತಃ ಇಲ್ಲಿ ಶಿಕ್ಷೆ ಶಿಷ್ಯ ಶಿಕ್ಷೆ ಅನುಭವಿಸ್ತಿದ್ರು.
ನಡ್ಕೊಂಡ್ರೆ. ಹ್ಞೂ ಹ್ಞೂ ಹ್ಞೂ
ನಮ್ಮ ಶಿಷ್ಯ ಅಲ್ಲಿ ಹೋಗಿ ತಪ್ಪು ಮಾಡಿ ಬಂದಾನಪ್ಪ, ನಾ ಎರಡು ದಿವಸ ಉಪವಾಸ ಮಾಡಬೇಕು, ನನಗೆ ಮನಸ್ಸು ನೊಂದೈತಪ್ಪ ಅಂತ ಈ ಥರ ತಮ್ಮ ತಮ್ಮ ದೇಹವನ್ನು ದಂಡಿಸ್ಕೊಳ್ತಿದ್ರು ಅವರು, ಯಾರಾದರೂ ತಪ್ಪು ಮಾಡಿದ್ರು ಅದಕ್ಕೆ.
ಹ್ಞೂ ಹ್ಞೂ
ಆ ಥರ ಒಂದು ಆಧ್ಯಾತ್ಮಿಕ ಜೀವಿಗಳು. ಜೊತೆ ಜೊತೆಗೆ ಅವರು ಅಗರ್ಭ ಶ್ರೀಮಂತರಾಗಿದ್ದರೂ ಕೂಡ ಆಗಿನ ಕಾಲದಲ್ಲಿ ಹಿಮಾಲಯಕ್ಕೆ ಹೋಗಿ ತಪಸ್ಸು ಮಾಡಿದಂಥವ್ರು.
ಹ್ಞೂ ಮುರುಡಿ ಭೀಮಜ್ಜ ಅವರು.
ಹಿಮಾಲಯಕ್ಕೆ ಹೋ ಹೌದು ಹೌದು ಮುರುಡಿ ಭೀಮಜ್ಜನವರು ಹೈದರಾಬಾದ್ನ್ಯಾಗ ಓದಕ್ಕೆ ಕಳಿಸಿದ್ರು.
ಹ್ಞೂ ಹ್ಞೂ
ಅವಾಗೆಲ್ಲ ಹೈದ ಕಾಲೇಜ್ ಅಂದರೆ ಹೈದರಾಬಾದು.
ಹ್ಞೂ
ಹೈದರಾಬಾದ್ನಾಗ ಅವ್ರ ತಂದೆ ತಾಯಿಯರು ಓದಕ್ಕೆ ಕಾಲೇಜಿಗೆ ಕಳಿಸಿದ್ರೆ ಅವ್ರಿಗೆ ಆಧ್ಯಾತ್ಮಿಕ ಕಡೆ ಒಲವಿತ್ತು. ಹೀಗಾಗಿ ಅದ್ರ ಬಗ್ಗೆ ಆಸಕ್ತಿ ಇಲ್ಲದೆ ವಾಪಸ್ ಬಂದರು. ಬಂದು ಕೆಲವೊಂದು ಕಾಲ ಹಿಮಾಲಯದಲ್ಲಿ ಕೂಡ ಹೋಗಿ ತಪಸ್ಸು ಮಾಡಿದಂಥವರು ನಮ್ಮ ಮುರುಡಿ ಭೀಮಜ್ಜನವರು, ಸ್ವಾಮಿ ರಮಾನಂದ ತೀರ್ಥರ ಶಿಷ್ಯರು. ಜೊತೆಗೆ ಈ ಭಾಗದ ಬಹಳ ದೊಡ್ಡ ಆಧ್ಯಾತ್ಮಿಕ ಜೀವಿಗಳು. ನಮಗೂ ಕೂಡ ಇಲ್ಲಿ ಬಂದರೆ ಏನೋ ಒಂದು ಸಮಾಧಾನ. ಅವ್ರ ತಪೋವನ ನೋಡಿದರೆ ನೋಡ್ರಿ, ಬೆಳಗ್ಗೆ ಎದ್ದು ಎಷ್ಟು ಶಾಂತವಾದ ವಾತಾವರಣ ಅದ, ಅವರ ಸ್ಥಾನದಲ್ಲಿ ಕೂತ್ಕೊಂಡ್ರೆ ನಮಗೂ ಒಂದೇನೋ ಚೈತನ್ಯ ಬರುತ್ತೆ ಅಂಥೇಳಿ ನಾವು ಆವಾಗ ಅವಾಗ ಬರ್ತಿರ್ತೀವಿ. ಇವತ್ತು ವಿಶೇಷವಾಗಿ ಅವ್ರ ಪುಣ್ಯಸ್ಮರಣೆ ಇರೋದ್ರಿಂದ ಪುಂಡ್ಲಿಕಪ್ಪ ಜ್ಞಾನಮೂಟೆ ಅವ್ರ ಕುಟುಂಬದವರು ನಾವು ಸೇರಿ ಅವರಿಗೆ ಪೂಜೆ ಮಾಡಿ ನೈವೇದ್ಯ ಅರ್ಪಣೆ ಮಾಡಿ.
ಇವರು ಪುಂಡ್ಲಿಕಪ್ಪ ಜ್ಞಾನ ಮುಟಿಯವರ ಕುಟುಂಬದವ್ರು ಇವರು.
ಹಾಂ, ಅಂದ್ರೆ ಇವರು ಬೀಗ್ರಿ, ಇವರು ಅವ್ರ ಮೊಮ್ಮಗಳ ಯಜಮಾನ್ರು, ಕೊಪ್ಪಳದಾಗಿರ್ತಾರೆ.
ಹ್ಞೂ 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 ಸರ್, ತಮ್ಮ ಪರಿಚಯ ಮಾಡಿಕೊಡ್ರಿ, ತಮ್ಮ ಹೇಳ್ರಿ, ತಮ್ಮ ಪರಿಚಯ
ಪುಂಡ್ಲಿಕಪ್ಪ ಜ್ಞಾನಮೂರ್ತಿಯವರು.
ಹಾಂ, ನಾನು ವೀರೇಶ್ ಬಂಗಾರ ಶೆಟ್ರು ಅಂಥೇಳಿ ಈ ಮುರುಡಿ ಭೀಮಜ್ಜನವ್ರ ಹೆಸರಲ್ಲೇ ತಪೋವನ ಅಂಥೇಳಿ ಒಂದು ಟ್ರಸ್ಟ್ ಮಾಡಿದ್ದೀವಿ.
ಹೇಳ್ರಿ ಫಸ್ಟ್. ಹ್ಞೂ ಹ್ಞೂ
ಆ ಟ್ರಸ್ಟನ್ನ ಒಬ್ಬ ಸದಸ್ಯ.
ಹ್ಞೂ ಹ್ಞೂ
ಜೊತೆಗೇನು ನಾವು ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತೀವಿ, ಜ್ಞಾನಮೂರ್ತಿ ಕುಟುಂಬದವ್ರು ಮಾಡ್ತೀವಿ. ಅವ್ರಿಗೆ ನಾವೆಲ್ಲ ನಾಲ್ಕು ಜನ ಸಹಕಾರದಿಂದ ಆ ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಮತ್ತು ಅರ್ಪಣಾ ಮನೋಭಾವದಿಂದ ಅದರಲ್ಲಿ ಭಾಗವಹಿಸ್ತೀವಿ.
ಹ್ಞೂ ಹ್ಞೂ
ನಾವು ಅದರಲ್ಲಿ ಭಾಗವಹಿಸೋದು ಒಂದು ಸಾರ್ಥಕ ಭಾವನೆ. ಯಾಕಂದ್ರೆ ನೋಡಿರಿ, ಇವತ್ತು ಸ್ವಾತಂತ್ರ್ಯ ಯೋಧರಂದ್ರೆ ಮರೀಚಿಕೆ. ಯಾರು ಸ್ವಾತಂತ್ರ್ಯ ಯೋಧರು ಹೆಚ್ಚು ಕಡಿಮೆ ಉಳಿದೇ ಇಲ್ಲ ನಮ್ಮ ಭಾಗದಾಗ.
ಹ್ಞೂ ಹ್ಞೂ
ಸುಮಾರು ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ ಬಾದಾಮಿನಾಳ ಸೀಮೆಯೊಳಗೆ ಆವಾಗ ಭಾಳ ದೊಡ್ಡ ನಿಜಾಮರ ವಿರುದ್ಧ ಭಾಳ ದೊಡ್ಡ ಹೋರಾಟ ಆಯಿತು.
ಹ್ಞೂ
ನಮಗೆ ಒಂದು ವರ್ಷ ಯಾಕೆ ಸ್ವತಂತ್ರ ಲೇಟಾಗಿ ಸಿಕ್ತು ಅಂತಂದರೆ, ಆವಾಗ ಬ್ರಿಟಿಷರ ಕಾಲದಲ್ಲಿ ಎಲ್ಲ ಸಂಸ್ಥಾನಗಳು ವಿಲೀನ ಆದವು ಭಾರತ ಸರ್ಕಾರದಲ್ಲಿ. ಹೈದರಾಬಾದ್ ನಿಜಾಮಿಗೆ ಆಡಳಿತ ಒಳ ಒಳಪಟ್ಟಂಥ ನಮ್ಮ ಪ್ರದೇಶ ಹೈದರಾಬಾದ್ ನಿಜಾಮ ಒಪ್ಪಲಿಲ್ಲ ನಾನು ಭಾರತ ಸರ್ಕಾರ ಜೋಡಿ ವಿಲೀನ ಆಗಲಿಕ್ಕೆ.
ಹ್ಞೂ
ಆತನ ವಿರುದ್ಧ ಸರ್ದಾರ್ ವಲ್ಲಭಾಯ್ ಪಟೇಲರು, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲರು ಮಿಲಿಟ್ರಿ ಕಾರ್ಯಾಚರಣೆ ನಡೆಸಬೇಕಾಯ್ತು.
ಹ್ಞೂ
ಆವಾಗ ಆತ ಬಗ್ಗೆ ಸರೆಂಡರ್ ಆದ.
ಹ್ಞೂ
ಯಾರು? ಹೈದರಾಬಾದ್ ನಿಜಾಮ ಉಸ್ಮಾನ್ ಮೀರ್ ಅಲಿ ಖಾನ್ ಅಂತೇಳಿ.
ಅವಾಗ ನಮಗೆ ಒಂದು ವರ್ಷ ತಡವಾಗಿ ಸ್ವಾತಂತ್ರ್ಯ ಸಿಕ್ತು.
ಹಾಂ, ಅದಕ್ಕೆ ಒಂದು ವರ್ಷ ತರ ನಮ್ಗೆ ಸೆಪ್ಟೆಂಬರ್ ಹದಿನೇಳು ಸ್ವಾತಂತ್ರ್ಯ ಸಿಕ್ತು.
ಸೆಪ್ಟೆಂಬರ್ ಹದಿನೇಳು.
ಸೆಪ್ಟೆಂಬರ್ ಹದಿನೇಳು ಸ್ವಾತಂತ್ರ್ಯ, ಆ ಸೆಪ್ಟೆಂಬರ್ ಹದಿನೇಳಕ್ಕೆ ಯಾಕೆ ಸಿಕ್ತು, ಆಗಸ್ಟ್ ಹದಿನೇಳಕ್ಕೆ ಹದಿನ ಹದಿನೈದಕ್ಕೆ ಯಾಕೆ ಸಿಗಲಿಲ್ಲ ಅನ್ನೋ ಬಗ್ಗೆ ನಾವು ವಿಚಾರ ಮಾಡಬೇಕು.
ಹ್ಞೂ ಹ್ಞೂ
ಆವಾಗ ಬ್ರಿಟಿಷರು ಏನು ಮಾಡಿದ್ರು, ಎಲ್ಲರಿಗೂ ಎಲ್ಲ ಐದುನೂರ ಅರವತ್ತೆರಡು ಭಾರತದಲ್ಲಿರ್ತಕ್ಕಂಥ ಎಲ್ಲ ಐದುನೂರ ಅರವತ್ತೆರಡು ರಾಜ ಸಂಸ್ಥಾನಗಳಿಗೆ ಸ್ವತಂತ್ರ ಕೊಟ್ಟರು ಅವ್ರು. ಭಾರತ ಭಾರತಕ್ಕೆ ಸ್ವತಂತ್ರ ಕೊಡಲಿಲ್ಲ, ನೀವೇನಾರು ಮಾಡ್ಕೊರಪ್ಪ ಅಂತ ಬಿಟ್ಟು ಹೋಗ್ಬಿಟ್ರು.
ಹ್ಞೂ ಹ್ಞೂ
ಆದರೆ ನಮ್ಮ ಮಹಾತ್ಮ ಗಾಂಧೀಜಿಯವ್ರ ನೇತೃತ್ವದಲ್ಲಿ, ಜವಾಹರ್ಲಾಲ್ ನೆಹರು ಅವ್ರ ನೇತೃತ್ವದಲ್ಲಿ ಏನೋ ಒಂದು ಕಾಂಗ್ರೆಸ್ಸು ಒಂದು ಅಧಿವೇಶನ ಮಾಡಿದರು, ಒಂದು ಆವಾಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿರು. ಅವರೆಲ್ಲ ಸೇರಿ ಒಂದು ಭಾರತ ಸರ್ಕಾರ ಪ್ರಜಾಸತ್ತಾತ್ಮಕ ರಾಷ್ಟ್ರ ಆಗಲಿ ಅಂತಕ್ಕಂಥ ವಿಚಾರದಲ್ಲಿ ಎಲ್ಲ ಸಂಸ್ಥಾನಗಳನ್ನ ಒಗ್ಗೂಡಿಸಿ ಒಂದು ಭಾರತ ಗಣರಾಜ್ಯ ದೇಶವನ್ನಾಗಿ ಮಾಡಿದರು.
ಮಾಡಿದ್ರು.
ಅದಕ್ಕಾಗಿ ಈ ಸರ್ದಾರ್ ವಲ್ಲಭಾಯಿ ಪಟೇಲರು ವಲ್ಲಭಾಯಿ ಪಟೇಲರು ಉಕ್ಕಿನ ಮನುಷ್ಯ ಅಂತ ಹೇಳ್ತಾರೆ. ಎಲ್ಲ ಯಾವ ಸಂಸ್ಥಾನಗಳು ಭಾರತ ಸರ್ಕಾರದ ವಿರುದ್ಧ ಹೋಗ್ತಾರೆ ಅವ್ರಿಗೆ ಹೋಗೋದು, ತಿಳುವಳಿಕೆ ಹೇಳೋದು, ಅವ್ರೇನಾದರೂ ಮನಸ್ಸು ಮಾಡಿ ವಿಲೀನ ಆಗ್ಲಿಕ್ಕೆ ಒಪ್ಪಲಿಲ್ಲ ಅಂದ್ರೆ ಅವ್ರ ವಿರುದ್ಧ ಮಿಲಿಟ್ರಿ ಕಾರ್ಯಾಚರಣೆ ಮಾಡೋದು.
ಹ್ಞೂ
ಈಗ ಹೈದರಾಬಾದ್ ನಿಜಾಮ್ ಕೂಡ ಆ ಮಿಲಿಟ್ರಿ ಕಾರ್ಯಾಚರಣೆ ಮಾಡೋ ಮಟ್ಟ ಅವ ಬಗ್ಲಿಲ್ಲ.
ಹ್ಞೂ
ನಿಜಾಮ್ರ ಹಾವಳಿ ಸಾಕಷ್ಟಾಯ್ತು. ನಿಜಾಮ್ರು ಆ ಕಾಲಕ್ಕೆ ರಜಾಕರ ಹಾವಳಿ ಅಂತಾರೆ.
ಹ್ಞೂ
ನಮ್ಮ ಬದ ಬಾದಿಮ್ನಾಳ್ ಕ್ರಾಸ್ನೊಳಗೆ ಭಾಳ ದೊಡ್ಡ ಯುದ್ಧ ಆಯ್ತು. ಅಲ್ಲೇ ಸುಮಾರು ಒಂದು ನಮ್ಮ ಮೂವತ್ತು ನಲ್ವತ್ತು ಸ್ವಾತಂತ್ರ್ಯ ಹೋರಾಟಗಾರರು ಅವ್ರ ವಿರುದ್ಧ ಹಾರಾಡಿದರು, ಹೋರಾಡಿದರು ಆವಾಗಿನ ಕಾಲದಲ್ಲೇ. ಅದೊಂದು ಭಾಳ ದೊಡ್ಡ ಇತಿಹಾಸ ಅದ. ಮತ್ತು ಅದಕ್ಕಾಗಿ ಅವ್ರಿಗೆಲ್ಲರಿಗೂ ಗುರುಗಳು ನಮ್ಮ ಮುರುಡಿ ಭೀಮಜ್ಜನವರು. ಮುರುಡಿ ಭೀಮಜ್ಜನವರು ಪುಣ್ಯತಿಥಿ ಇವತ್ತು ಬಂದಿರೋದ್ರಿಂದ ನಾವು ಇವತ್ತು ವಿಶೇಷವಾಗಿ ಇಲ್ಲಿ ಭಾಗವಹಿಸಿದ್ದೇವೆ. ಮತ್ತು ಏನು ಬಾದಿಮ್ನಾಳದಾಗ ಏನೋ ಒಂದು ಯುದ್ಧ ಆಯ್ತಲ್ಲ, ಯುದ್ಧನೇ ಆಯ್ತಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಗ್ರಾಮಸ್ಥರಿಗೂ ಮತ್ತು ರಜಾಕರ ರಜಾಕರ ಹಾವಳಿ ಅಂದರೆ ಅವರು ಭಾಳ ಅತ್ಯಾಚಾರಿಗಳು ಮತ್ತು ಲೂಟಿಗಾರರು ಎಲ್ಲ ಬಂದು ದೇಶವನ್ನು ನಮ್ಮ ಭಾಗವನ್ನು ಲೂಟಿ ಮಾಡಲಿಕ್ಕಂತ ಬಂದರು. ಆವಾಗ ನಾವು ನಮ್ಮ ಜನ ಪ್ರತಿಭಟನೆ ಮಾಡಿದರು. ಪ್ರತಿಭಟನೆ ಮಾಡಿ ಅವರಿಗೆ ಕೊಡ್ಲಿ ಕುಡ್ಗೋಲು ತೊಗೊಂಡು ನಿಂತರು. ಸೀತಮ್ಮ ಬಡಿಗೇರ್ ಅಂತ ಒಬ್ಬ ಹೆಣ್ಮಗಳು ಕುಡ್ಗೋಲು ತೊಗೊಂಡು ನಿಂತ್ಬಿಟ್ಟಿದ್ಲು ಆವಾಗ ರಜಾಕರ ವಿರುದ್ಧ ಯುದ್ಧ ಮಾಡಲಿಕ್ಕೆ.
ಹ್ಞೂ
ಅಂಥ ಒಂದು ದೊಡ್ಡ ಇತಿಹಾಸದ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ ಸ್ವಾತಂತ್ರ್ಯ ಹೋರಾಟಕ್ಕೆ.
ಹ್ಞೂ ಹ್ಞೂ
ಅದನ್ನು ಈಗಿನ ಮಕ್ಕಳು ನಾವೆಲ್ಲ ನೆನೆಸ್ಬೇಕು ಅದನ್ನು. ಯಾಕಂದರೆ ಸ್ವಾತಂತ್ರ್ಯ ಅನ್ನೋದು ಹಾಗೆ ಸುಮ್ಮನೆ ಬಂದಿಲ್ಲ. ಅಷ್ಟು ಆ ಆಗಿನ ದಿನದ ಆಗಿನ ದಿನದ ಅವಾಗಿರೋ ತ್ಯಾಗ ಬಲಿದಾನಗಳ ಪ್ರಾಣ ತ್ಯಾಗ ಮಾಡಿದ್ರು.
ಅವರ ಪರಿಶ್ರಮದಿಂದ. ಹ್ಞೂ ಹ್ಞೂ ಹ್ಞೂ
ಅದು ಎಷ್ಟೋ ಜನ ಜೈಲಿಗೆ ಹೋದರೂ ಕೇಳಿಲ್ಲ, ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಹೋರಾಟದಲ್ಲೇ ಮಾತ್ರ ನಮಗೆ ಸ್ವಾತಂತ್ರ್ಯ ದೊರಕ್ಯದ. ಆದರೆ ಅದನ್ನು ನಾವು ಇವತ್ತು ಇವತ್ತಿನ ಯುವ ಪೀಳಿಗೆ ಅರ್ಥ ಮಾಡ್ಕೋಬೇಕು. ಏನಪ್ಪ ಅಂದ್ರೆ ನಮ್ಮ ಸ್ವಾತಂತ್ರ್ಯ ಸಿಕ್ಕದಂದರೆ ಏನೋ ಸ್ವಚ್ಛ ಸ್ವೇಚ್ಛಾಚಾರ ಮಾಡ್ಲಿಕ್ಕೆ ಸಿಕ್ಕಿಲ್ಲ, ನಾವು ಕೂಡ ಎಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಸ್ವಾತಂತ್ರ್ಯವನ್ನು ತೆಗೆದುಕೊಂಡಿವಿ ಅಂತಕ್ಕಂಥ ಅರಿವು ಈಗಿನ ಯುವಜನತೆಗೆ ಇರಬೇಕು. ಅದನ್ನು ನೋಡಿಕೊಂಡು ನಾವು ಸಾಮಾಜಿಕವಾಗಿ ನಾವು ಒಂದು ಜವಾಬ್ದಾರಿ ಕೆಲಸದ, ನಮಗೂ ದೇಶವನ್ನು ಕಟ್ಟುವಂಥ ದೇಶಭಕ್ತಿಯನ್ನು ತೋರಿಸುವಂಥ ಕೆಲಸದ, ದೇಶವನ್ನು ಕಟ್ಟುವಂಥ ಕೆಲಸ ಯುವಜನತೆ ಮೇಲೆ ಇದೆ ಅಂಥೇಳಿ ನಾವಿವತ್ತು ತಿಳ್ಕೊಬೇಕಾಗಿದೆ. ಅದಕ್ಕೆ ನಾವು ಇವತ್ತು ಇಲ್ಲಿ ಬಂದಿದ್ದು ನಮಗೆ ಭಾಳ ಸಂತೋಷ ಅನಿಸುತ್ತೆ.
Okay sir, okay, thank you sir.
Correct.
Murudi Bhimajja ಅವರು ದೇಶ ಪ್ರೇಮಿಗಳು ಹಾಗೂ ಗಾಂಧಿವಾದಿಗಳು. ಅವರು ಮಾಡ್ತಕ್ಕಂಥ ಕೆಲಸ, ಅವರು ಮಾಡ್ತಕ್ಕಂಥ ಕೃತ್ಯಗಳನ್ನು ಇಲ್ಲಿ ನೆನೆಸ್ಕೋಬೇಕಂದ್ರೆ ಅವರು ಭಾಳ ಒಂದು ಎಲ್ಲ ಈ ಹೈದ್ರಾಬಾದ್ ಕರ್ನಾಟಕಕ್ಕೆ ಸ್ವತಂತ್ರ ಸಿಗಲಾರ್ದ ಕಾರಣ ಆ ಟೈಮಿಗೆ ಇಲ್ಲಿ ಅವರು ಒಂದು ಹೋರಾಟವನ್ನು ಮಾಡಲಿಕ್ಕೆ ಸೇನಾನಿಗಳನ್ನು, ಸೈನಿಕರನ್ನು ಇನ್ನು ತಯಾರು ಮಾಡ್ತಕ್ಕಂಥ ಒಂದು ಪ್ಲೇಸನ್ನು ಮಾಡಿಕೊಂಡು ಅವರು ಈ ಜಾಗವನ್ನು ಹುಡುಕಿ ಇಟ್ಕೊಂಡಿದ್ದರು. ಅವರು ಸೇನೆ ಸೈನಿಕರನ್ನು ತಯಾರು ಮಾಡೋದಂದ್ರೆ ಅವರು ಅಹಿಂಸಾತ್ಮಕ ಹೋರಾಟಗಳನ್ನು ಮಾಡಬೇಕು. ಅಹಿಂಸೆಯಿಂದ ಯಾವುದೇ ಹಿಂಸೆ ಕೃತ್ಯಗಳನ್ನು ಮಾಡಬಾರ್ದು. ಸ್ವ ನೈಜವಾಗಿ ನಿಮ್ಮ ಪತ್ರಿಕೆಗಳಲ್ಲಿ ಇಲ್ಲ ನ್ಯೂಸ್ ಪೇಪರ್ ತರಿಸೋದಾಗಲಿ ಅದನ್ನು ಕಳುಲೆ ಇಲ್ಲೆಲ್ಲ ತರಿಸ್ಕೊಂಡು ಇಲ್ಲೆಲ್ಲ ಪ್ರಚಾರ ಮಾಡಿ ರಜಾಕರ ವಿರುದ್ಧ ಹೋರಾಟವನ್ನು ದಂಗೆ ಏಳೋದನ್ನು ಇದನ್ನೆಲ್ಲ ಮಾಡ್ತಾ ಮಾಡ್ತಾ ಅವರು ಅದು ಮಾಡಿದರು. ಅದರಲ್ಲಿ ಒಬ್ಬ ಶಿಷ್ಯ ಅವರ ಪರಮ ಅಗದಿ ಆತ್ಮವಾಗಿ ಹೊರಹೊಮ್ಮಿದ್ದು ಪುಂಡ್ಲಿಕಪ್ಪ ಜ್ಞಾನಮೋಟೆ ಅವರು. ಪುಂಡ್ಲಿಕಪ್ಪ ಜ್ಞಾನಮೋಟೆ ಅವ್ರನ್ನ ಅಗದಿ ಆತ್ಮದಿಂದ ಅವರು ಭಾಳ ಆತ್ಮೀಯರಾಗಿ ಪರಮ ಶಿಷ್ಯನಾಗಿ ಒಂದು ಆರಿಸ್ಕೊಂಡಿದ್ರು. ಅದೇ ಪ್ರಕಾರ ಅವ್ರನ್ನ ಹಂಗೆ ಬೆಳೆಸ್ತಾ ಬೆಳೆಸ್ತಾ ಅವರು ಲಾಸ್ಟಿಗೆ ಸ್ವತಂತ್ರವನ್ನು ಸಿಕ್ತು. ಅದು ಸ್ವತಂತ್ರವನ್ನು ಹೋರಾಟ ಮಾಡಿ ಎಲ್ಲ ಸಿಕ್ಕಿದ್ದಾಯಿತು. ಆವಾಗ ಎಲೆಕ್ಷನ್ ಬಂದ ಮೂಮೆಂಟ್ನೊಳಗೆ ನೀವು ಪುಂಡ್ಲಿಕಪ್ಪ ಜ್ಞಾನಮೋಟೆ ಅವರಿಗೆ ಒಬ್ಬ ಎಮ್ ಎಲ್ ಎ ಆಗಿ ಆಯ್ಕೆ ಆಗಕ್ಕೆ ಒಬ್ಬ ಅಭ್ಯರ್ಥಿಯನ್ನು ಹುಡುಕಿದರು. ಹುಡುಕಿ ಅವರು ನನ್ನ ಹತ್ರ ದುಡ್ಡಿಲ್ಲ, ನಾವು ಬಡವರು, ನಮ್ಗೆ ಅದು ಸಾಧ್ಯ ಆಗಲಾರ್ದು, ಬೇರೆ ವ್ಯಕ್ತಿನ ಹುಡುಕಿ ಇದನ್ನು ಮಾಡಿರಿ ಅಂತ ಅವರ ಗುರುಗಳಿಗೆ ಅಂದ್ರೆ ಮುರುಡಿ ಭೀಮಜ್ಜ ಅವರಿಗೆ ಮನವರಿಕೆ ಮಾಡಿದರು. ಇಲ್ಲ, ನೀನೇ ಸೂಕ್ತವಾದ ಒಬ್ಬ ವ್ಯಕ್ತಿ, ನೀನು ಮಾಡಿರಿ, ನಿಲ್ಲಿರಿ, ಜನ ಅದಾರ, ಮಾಡ್ತಾರ ಅಂತಂದು ಹೇಳಿ ಅವರಿಗೆ ರಮಾನಂದ ತೀರ್ಥರವರು ಅವರಿಗೆ ಎಲ್ಲ ಪತ್ರ ಬರೆದು ಅವರಿಗೆ ಟಿಕೆಟ್ ಕೊಡಿಸಿ ಪ್ರಾಮಾಣಿಕವಾಗಿ ಆ ಟೈಮಿಗೆ ಒಂದು ಚುನಾವಣೆಯನ್ನು ನಡೆಸಿ ಅವರಿಗೆ ಜಯವನ್ನು ಗಳಿಸಿದರು. ಚುನಾವಣೆಯೊಳಗೆ ಈಗಿನ ಚುನಾವಣೆಯೊಳಗೆ ಕೋಟಿ ಕೋಟಿ ಕೋಟಿಗಟ್ಟಲೆ ಖರ್ಚು ಮಾಡೋಂಥ ಒಂದು ಪರಿಸ್ಥಿತಿ ಇತ್ತು. ಆ ಟೈಮಿಗೆ ಅವರಿಗೆ ಏಳ್ನೂರ ತೊಂಬತ್ತ್ಮೂರು ರೂಪಾಯಿ ಒಳಗೆ ಅಂದ್ರೆ ಕರಪತ್ರಗಳು, ಇನ್ನು ಇತರೆ ಬಂಡಿ ಖರ್ಚು, ಹಿಂಗೆ ಹೋಗಲಿಕ್ಕೆ ಮಾಡಲಿಕ್ಕೆ ಆ ಖರ್ಚುಗಳನ್ನು ನಿಭಾಯಿಸಿದ್ರೆ ಮಾತ್ರ ಹೊರತುಪಡಿಸಿ ಬೇರೆ ಯಾವುದೇ ರೀತಿಯ ಒಂದು ದುಡ್ಡಿನ ಒಂದು ಇದಿದ್ದಿಲ್ಲ, ಕರಪ್ಷನ್ ಅನ್ನೋದಿದ್ದಿಲ್ಲ. ಕರಪ್ಷನ್ ಅನ್ನೋದು ಅವರಿಗೆ ಮೂಲತಃ ಬದ್ಧ ವೈರಿ ಅವರಿಗೆ. ಕರಪ್ಷನ್ ಅನ್ನೋದು, ಇಲ್ಲ ಲಂಚ ತೊಗೊಳ್ಳೋದು, ಇಲ್ಲ ಯಾರಿಗೆ ಲಂಚ ಕೊಡೋದು, ಇಲ್ಲ ಲಂಚವನ್ನು ಪಡೆಯೋದು, ದುಡ್ಡಿನ ಒಂದು ಇದನ್ನು ಮಾಡೋದು ಭಾಳ ಅವರಿಗೆ ಅಪರಾಧ, ದೊಡ್ಡ ಅಪರಾಧ. ಆ ಥರ ಬೆಳೆಸ್ಕೊಂಡು ಅವರಿಗೆ ಮೊದಲನೇ ಚುನಾವಣೆಯಲ್ಲಿ ಜಯಗಳಿಸಿದರು ಪುಂಡ್ಲಿಕಪ್ಪ ಅವರು. ಆ ಥರ ಒಂದು ಮನೋಭಾವನೆ ಇಟ್ಟುಕೊಂಡು ಅದೇ ರೀತಿಯಾಗಿ ಪುಂಡ್ಲಿಕಪ್ಪ ಜ್ಞಾನಮೋಟೆ ಅವರನ್ನು ಅವರ ಹಾಕಿದ ಮಾರ್ಗದರ್ಶನದಲ್ಲಿ, ಅವರು ಹಾಕಿದ ಒಂದು ತಿಳುವಳಿಕೆ, ಅವರು ಹೇಳಿದಂಥ ಮಾತುಗಳನ್ನು ಅವರೇ ಒಂದು ದಾರಿದೀಪವನ್ನಾಗಿ ಮಾಡಿಕೊಂಡು ಅವರು ನಡೀತಾ ಬಂದಿದ್ದರು ಪುಂಡ್ಲಿಕಪ್ಪ ಜ್ಞಾನಮೋಟೆ ಅವರು. ಅವರಿಗೆ ಯಾವುದೇ ರೀತಿ ಈಗಿನ ಕಾಲದ ರಾಜಕಾರಣಿಗಳಿಗೆ ಆಗಿನ ಕಾಲದ ರಾಜಕಾರಣಿಗಳಿಗೆ ಹೋಲಿಸಿದರೆ ಭಾಳ ಅಜಗಜಾಂತರ ವ್ಯತ್ಯಾಸವನ್ನು ಕಾಣ್ತೀವಿ. ಅದೇ ಪ್ರಕಾರ ಈಗ ಈ ಆಷಾಢ ಶುದ್ಧ ಬಹುಳ ಚತುರ್ಥಿಯಂದು ಅವರು ಗುರುಗಳ ಪುಣ್ಯತಿಥಿಯನ್ನು ಮಾಡಲಿಕ್ಕೆ ನಮಗೆಲ್ಲ ಅವರು ಪ್ರೇರಿತರಾದರು. ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕನ್ನೋದನ್ನು ಅವ್ರದ್ದು ಒಂದು ಮನ ಸ್ವ ಇಚ್ಛೆಯಾಗಿತ್ತು. ಅದೇ ಪ್ರಕಾರ ನಾವು ಈಗೂ ತಾ ಈ ದಿವಸ ಆಷಾಢ ಶುದ್ಧ ಬಹುಳ ಚೌತಿ ಈ ದಿವಸ ಒಂದು ಅವ್ರ ಪುಣ್ಯತಿಥಿಯನ್ನು ನಾವು ಈ ತಪೋಭೂಮಿಗೆ ಬಂದು ಅವರ ದರ್ಶನ ಮಾಡಿ ಅವ್ರಿಗೆ ಪೂಜೆಯನ್ನು ಸಲ್ಲಿಸಿ ಅವು ಮಾಡಿ ನಾವು ಮುಂದಿನ ಕಾರ್ಯಕ್ರಮವನ್ನು ಕುಷ್ಟಗಿಯಲ್ಲಿ ಬಸವ ಭವನದಲ್ಲಿ ಮುಂದಿನ ಕಾರ್ಯಕ್ರಮವನ್ನು ನಡೀತದೆ. ಇದಕ್ಕೆ ನಮ್ಮ.
ಭಾಗಿಯಾಗಿರುವಂತಹ ಹಿರಿಯರು ಆದಂತಹ ಬಿ ಕಿಶನ್ ರಾವ್ ವಕೀಲರ ಮನೆಗೆ ನಾವೆಲ್ಲರೂ ಬಂದಿದ್ದೇವೆ. ಭಾವಸಾರ ಬಂಧು ಹಾಗೂ ಪುಂಡ್ಲಿಕಪ್ಪಜ್ಜ ಧ್ಯಾನಮೋಟಿಯವರ ಅಭಿಮಾನಿ ಬಳಗದ ಸ್ನೇಹಿತರು ಇವತ್ತು ಅವರನ್ನ ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಕಾರಣ ಏನಂದ್ರೆ, ನೈಜಾಮ್ ಕರ್ನಾಟಕ ಭಾಗದ ಈ ಹೋರಾಟದಲ್ಲಿ ಅನೇಕ ಜನರು ಹೋರಾಟದಲ್ಲಿ ಮಡಿದರು. ಅವರ ಸ್ಮರಣಾರ್ಥ ಇವತ್ತು ಒಂದು ನಿಮಿಷದ ಮೌನಾಚರಣೆ ಮಾ ತದನಂತರದಲ್ಲಿ ಎರಡು ಮಾತುಗಳನ್ನು ಆಡೋದಾತಂದರೆ, ಇವತ್ತು ಹಿರಿಯರು ಹಿರೇಬನ್ನಿಗೋಳ್ ಗ್ರಾಮದ ದೇಸಾಯಿ ಮನೆತನದ ವೆಂಕಟರಾವ್ ದೇಸಾಯಿ ಭೀಮಾಬಾಯಿಯವರ ಪುತ್ರರಾಗಿ ಎಂಟನೇ ನವೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಜನಿಸಿದ ಬಿ ಕಿಶನ್ ರಾವ್ ಅವರು, ಇವರ ಅಜ್ಜನವರು ಗಾಂವ್ಟಿ ಶಾಲೆಯಲ್ಲಿ ಹಾಗೂ ನಿಜಾಮ್ ಕಾಲದಲ್ಲಿ ಉರ್ದು ಭಾಷೆಯಲ್ಲಿ ನಾಲ್ಕನೇ ತರಗತಿಯವರೆಗೆ ಓದಿದ್ರಿಂದ ಕುಷ್ಟಗಿ ತಹಶೀಲ್ದಾರ್ ಕಚೇರಿಯಲ್ಲಿ ಬಾಂಡ್ ರೈಟರ್ ಆಗಿ ಕೆಲಸವನ್ನು ಆರಂಭಿಸ್ತಾರೆ. ಈ ಕಾರಣಕ್ಕಾಗಿ ಇವರ ಕುಟುಂಬ ಕುಷ್ಟಗಿಗೆ ಶಿಫ್ಟ್ ಆಗುತ್ತೆ ಹಿರೇಬನ್ನಿಗೋಳದಿಂದ. ಆಗ ಹೈದರಾಬಾದ್ ವಿಮೋಚನಾ ಹೋರಾಟ ತೀವ್ರ ಗತಿ ನಡೆಯುತ್ತಿರುವ ಸಂದರ್ಭದಲ್ಲಿ ಹೈದರಾಬಾದ್ ವಿದ್ಯಾರ್ಥಿ ಸಂಘವು ಕಾಂಗ್ರೆಸ್ನ ಕರೆಗೆ ಓಗೊಟ್ಟು ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಆ ಕರೆ ಕೊಡ್ತಾರೆ. ಆ ಸಮಸ್ತ ವಿದ್ಯಾರ್ಥಿ ಸಮೂಹದಲ್ಲಿ ಕಾಲೇಜನ್ನು ಬಹಿಷ್ಕರಿಸಿ ರಾಷ್ಟ್ರದ ಪ್ರೇಮ, ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನು ಹೆಚ್ಚಿಸಿಕೊಂಡು ಭೀಮಜ್ಜ ಮುರುಡಿಯವರ ನಿರಂತರ ಒಡನಾಟ ಮತ್ತು ಸಂಪರ್ಕದ ಫಲವಾಗಿ ಗಜೇಂದ್ರಗಢದ ಶಿಬಿರದ ಶಿಬಿರಾಧಿಪತಿಗಳಾದಂಥ ಪುಂಡ್ಲಿಕಪ್ಪಜ್ಜ ದ್ಯಾನಮೋಟಿಯವರ ಮಾರ್ಗದರ್ಶನ, ಸಲಹೆ, ಸಹಕಾರದಂತೆ ರಾತ್ರಿ ಸರಹದ್ದಿನ ಹೊತ್ತಿನಲ್ಲಿ ರಜಾಕಾರರ ವಿರುದ್ಧ ಆಂದೋಲನದ ಅಡಿಯಲ್ಲಿ ಈ ಭಾಗದ ಸ್ವಾತಂತ್ರ್ಯಕ್ಕಾಗಿ ಜನರಿಗೆ ಅರಿವು ಮೂಡಿಸುವ ಸಲುವಾಗಿ ಹಳ್ಳಿಗಳಲ್ಲಿ ತಿರುಗಾಡಿ ನಿಜಾಮರ ವಿರುದ್ಧ ಮುದ್ರಿತ ಕರಪತ್ರ ಹಂಚುವ ಹಾಗೂ ದೌರ್ಜನ್ಯ ಎಸಗುವ ರಜಾಕಾರ ವಿರುದ್ಧ ಕಾರ್ಯಾಚರಣೆ ಹೊಣೆಯನ್ನು ಬಿ ಕಿಶನ್ ರಾವ್ ವಹಿಸಲಾಗಿತ್ತು. ಅವರ ಜವಾಬ್ದಾರಿ ಕೆಲಸ ಅದಾಗಿತ್ತು. ನಂತರ ಅವರು ಅವರ ಆಪ್ತ ಅತ್ಯಂತ ಆಪ್ತ ಗೆಳೆಯರಾದ ಹನುಮಂತರಾವ್ ಕಾಟಾಪುರ ಅವರು ಮತ್ತು ನಿಜಾಮರವರ ಕುದುರೆಗಳನ್ನು, ಶಸ್ತ್ರಾಸ್ತ್ರಗಳನ್ನು ಇವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಅಪಹರಣ ಮಾಡ್ತಾರೆ. ಅನೇಕ ಘಟನೆಗಳಲ್ಲಿ ಬಿ ಕಿಶನ್ ರವರು ಭಾಗಿಯಾಗ್ತಾರೆ. ನಿಜಾಮರ ವಿರುದ್ಧ ನಿರಂತರ ಹೋರಾಟವನ್ನು ಮಾಡ್ತಾರೆ. ಹೀಗಾಗಿ ಅನೇಕರ ತ್ಯಾಗ ಬಲಿದಾನದಿಂದ ಆಪರೇಷನ್ ಪೋಲೋ ಕಾರ್ಯಾಚರಣೆ ಆಗುವ ಮೂಲಕ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳಕ್ಕೆ ಸ್ವಾತಂತ್ರ್ಯ ಸಿಗುವಲ್ಲಿ ಬಿ ಕಿಶನ್ ರಾವ್ ಅವರ ಪಾತ್ರ ಅತ್ಯಂತ ಹಿರಿದಾದದ್ದು. ಇವತ್ತು ಅವರ ಮನೆಗೆ ಬಂದು ಅವರ ಜೊತೆ ನಾವು ಮಾತಾಡಿ ಜೊತೆಗೆ ಅವರನ್ನು ಗೌರವಿಸುವಂಥ ಕೆಲಸವನ್ನು ಇವತ್ತು ಎಲ್ಲ ಸ್ನೇಹಿತ ಬಳಗದವರು ನಾವೆಲ್ಲ ಮಾಡಿದ್ದು ಇದು ನಮ್ಮ ಸುಕೃತದ ಫಲ ಅಂತ ಈ ಸಂದರ್ಭದಲ್ಲಿ ಭಾವಿಸಿಕೊಳ್ತಾ, ಇವತ್ತು ಹೈದರಾಬಾದ್ ವಿಮೋಚನಾ ಹೋರಾಟದ ಸಂದರ್ಭದಲ್ಲಿ ಇವತ್ತು ಬಸವ ಭವನದಲ್ಲಿ ವಿಧಾಯಕ ಕಾರ್ಯಕ್ರಮಗಳು ನಡೀತಾವೆ. ಹೀಗಾಗಿ ತಾವೆಲ್ಲರೂ ಬರಬೇಕು, ಭಾಗವಹಿಸಬೇಕಂತ ಹೇಳಿ ಮಾತು ಮುಗಿಸ್ತೀನಿ. ನಮಸ್ಕಾರ.
ಪರಮ ಪೂಜ್ಯ ಮಹಾತಪಸ್ವಿ ಭೀಮಜ್ಜ ಮುರುಡಿಯವರ ಅರವತ್ತೊಂಬತ್ತನೇ ಪುಣ್ಯತಿಥಿ ಹಾಗೂ ಮಾಜಿ ಶಾಸಕರು ಸ್ವಾತಂತ್ರ್ಯ.